ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದು ಮತ್ತು ಡಿಕೆಶಿ ನಡುವಿನ ಸಿಎಂ ಕುರ್ಚಿ ಕಚ್ಚಾಟ, ಇನ್ನೊಂದ್ ಕಡೆ ಸಿದ್ದು ಶಿಷ್ಯರು ವರ್ಸಸ್ ಡಿಕೆ ಶಿವಕುಮಾರ್ ನಡುವಿನ ಕೆಪಿಸಿಸಿ ಸಾರಥ್ಯದ ಸಮರ. ಇದೆಲ್ಲದರ ಮಧ್ಯೆ ಶಾಸಕರ ಬಲಾಬಲದ ಲೆಕ್ಕಾಚಾರ. ಹೀಗೆ ಒಂದರ ಮೇಲೊಂದರಂತೆ ಹಲವು ವಿಷಯಗಳಿಗೆ ಮುಸುಕಿನ ಗುದ್ದಾಟ ನಡೀತಾ ಇರೋದ್ರಿಂದ ಹೈಕಮಾಂಡೇ ಎಂಟ್ರಿ ಕೊಟ್ಟಿದೆ. ಕಳೆದೊಂದು ವಾರದಿಂದ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲರನ್ನ ರಾಜ್ಯಕ್ಕೆ ಕಳಿಸಿರೋ ದಿಲ್ಲಿ ನಾಯಕರು ಶಾಸಕರ ಅಭಿಪ್ರಾಯ ಸಂಗ್ರಹಿಸೋ ಕೆಲಸ ಮಾಡಿದ್ದಾರೆ. ಒನ್ ಟು ಒನ್ ಶಾಸಕರ ಜೊತೆ ಮಾತನಾಡಿರೋ ಸುರ್ಜೇವಾಲಾ ಶಾಸಕರ ದೂರು ದುಮ್ಮಾನಗಳನ್ನೆಲ್ಲ ಕೇಳಿಸಿಕೊಂಡು ವರದಿ ರೆಡಿ ಮಾಡಿದ್ರು. ಅದನ್ನೆಲ್ಲ ಈಗಾಗಲೇ ದಿಲ್ಲಿ ನಾಯಕರ ಕೈಗೂ ಇಟ್ಟಿದ್ದಾರೆ. ಇನ್ನೇನು ಒಂದು ಹಂತದ ಮಾತುಕತೆ ಮುಗೀತು. ರಣದೀಪ್ ಸುರ್ಜೇವಾಲಾ ಕೆಲಸ ಮುಗೀತು ಅನ್ಕೊಂಡ ಹೊತ್ತಲ್ಲೇ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ನಾಯಕತ್ವ ಬದಲಾವಣೆ ಅನ್ನೋ ಕಿಚ್ಚಿನ ಮಾತುಗಳು, ಐವತ್ತೈದು ಕಾಂಗ್ರೆಸ್ ಶಾಸಕರಿಗೆ ಇಡಿ ಸಿಬಿಐ ದಾಳಿ ಮಾಡಿಸೋ ಬೆದರಿಕೆ ಮಾಡಿ ಆಪರೇಷನ್ ಕಮಲ ಮಾಡ್ತಾ ಇದೆ ಅನ್ನೋ ಹೇಳಿಕೆಗಳು, ನವೆಂಬರ್ ಒಳಗೆ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋ ವಿಪಕ್ಷ ನಾಯಕರ ಸ್ಟೇಟ್ಮೆಂಟ್ಗಳು, ಇದೆಲ್ಲ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಹೀಗಾಗಿ ಶಾಸಕರ ಹೇಳಿಕೆ ಸಂಗ್ರಹಿಸಿದ ಬೆನ್ನಲ್ಲೇ ಈಗ ಸಚಿವರ ಮನಸ್ಸಿನ ಮಾತು ಕೇಳ್ತಾ ಇದ್ದಾರೆ. ಪೌರಾಡಳಿತ ಖಾತೆ ಸಚಿವ ರಹೀಂ ಖಾನ್, ವಸತಿ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವ ಜಮೀರ್ ಅಹಮದ್, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಜೊತೆ ಸುದೀರ್ಘ ಸಭೆ ಮಾಡಿದ್ರು. ಶಾಸಕರು ಕೊಟ್ಟ ದೂರಿನ ಮೇರೆಗೆ ಇಲಾಖಾವಾರು ಸಚಿವರುಗಳನ್ನ ಕರೆಸಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಆತ್ಮೀಯರೇ, ಸಚಿವರ ಜೊತೆ ಸಭೆ ನಡೆಸಿದ ರಣದೀಪ್ ಸಿಂಗ್ ಸುರ್ಜೇವಾಲಾ ಐದಾರು ಪ್ರಶ್ನೆಗಳನ್ನ ಸಚಿವರ ಮುಂದಿಟ್ಟಿದ್ದಾರೆ. ಐದಾರು ಸಚಿವರ ಮೇಲೆ ಹಲವು ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ. ಅನೇಕ ಶಾಸಕರು ಸಚಿವರುಗಳ ಕಿವಿ ಹಿಂಡಿ ಅಂತಿದ್ದಾರೆ. ಶಾಸಕರ ಕಷ್ಟವನ್ನ ಮಂತ್ರಿಗಳಾಗಿ ಯಾಕೆ ಕೇಳ್ತಾ ಇಲ್ಲ? ಸಚಿವರು ಯಾಕೆ ಸರಿಯಾಗಿ ಶಾಸಕರಿಗೆ ಸಿಗ್ತಾ ಇಲ್ಲ? ಉಸ್ತುವಾರಿ ಜಿಲ್ಲೆಗಳಿಗೆ ಎಷ್ಟ್ ಸಲ ಹೋಗಿದ್ದೀರಾ? ನಿಮ್ಮ ಜಿಲ್ಲೆಯ ಶಾಸಕರು ಮುಖಂಡರ ಸಭೆ ಮಾಡಿದ್ರ ಅಂತೆಲ್ಲ ಪ್ರಶ್ನೆ ಕೇಳಿ ಬೆಂಡೆತ್ತಿದ್ದಾರೆ. ಆತ್ಮೀಯರೇ, ಒಂದ್ ಕಡೆ ಸಚಿವರಿಗೆ ಸುರ್ಜೇವಾಲಾ ಕ್ಲಾಸ್ ತೆಗೆದುಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಉಚಿತ ಬಸ್ ಪ್ರಯಾಣ ಮಾಡ್ತಾ ಇರುವ ಮಹಿಳೆಯರನ್ನ ಭೇಟಿ ಮಾಡಿದ್ರು. ಇಲ್ಲಿವರೆಗೂ ಐನೂರು ಕೋಟಿ ಬಾರಿ ಮಹಿಳೆಯರು ಉಚಿತವಾಗಿ ಸಾರಿಗೆ ಬಸ್ನಲ್ಲಿ ಪ್ರಯಾಣ ಮಾಡಿದ ಸಂಭ್ರಮದಲ್ಲಿ ಭಾಗಿಯಾದ್ರು. ಐನೂರು ಕೋಟಿ ಪ್ರಯಾಣದ ಫಲಾನುಭವಿ ಮಹಿಳೆಗೆ ಟಿಕೆಟ್ ಕೊಟ್ಟು ಸಿಎಂ ಸನ್ಮಾನ ಮಾಡಿ ಅಭಿನಂದಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ಕಚ್ಚಾಟ ನಡೀತಾ ಇರೋ ಹೊತ್ತಲ್ಲೇ ಸಿದ್ದರಾಮಯ್ಯ ಅಭಿವೃದ್ಧಿಯತ್ತ ಮುಖ ಮಾಡಿದ್ದಾರೆ. ಸಿಎಂ ಕುರ್ಚಿಗೆ ಅಂಟಿಕೊಳ್ಳದೆ ತಾನೊಬ್ಬ ಅಭಿವೃದ್ಧಿಯ ಹರಿಕಾರ ಅನ್ನೋದನ್ನ ತೋರಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇಂಡಿ ತಾಲೂಕಿನಲ್ಲಿ ಒಟ್ಟು ನಾಲ್ಕು ಸಾವಿರದ ನೂರ ಐವತ್ತೇಳು ಕೋಟಿ ರೂಪಾಯಿ ಮೊತ್ತದ ಹೊಸ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ರು. ನಾಲ್ಕುನೂರ ಒಂದು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಯನ್ನ ಉದ್ಘಾಟನೆ ಸಹ ಮಾಡಿದ್ರು.
ಬಿಜೆಪಿಯವರು ಬಹಿರಂಗ ಚರ್ಚೆಗೆ ಬರಲಿ, ನಾನ್ ಬರ್ತೀನಿ. ಅಭಿವೃದ್ಧಿಗೆ ಕೊಟ್ಟ ಹಣ ಎಷ್ಟು, ಸಾಧನೆಗಳೆಷ್ಟು ಅಂತ ಚರ್ಚೆಗೆ ಸಿದ್ಧ ಅಂತ ಸಿಎಂ ಸವಾಲ್ ಹಾಕಿದ್ರು. ಅಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳೇ ಇಲ್ಲ, ರಾಜ್ಯದ ಬೊಕ್ಕಸದಲ್ಲಿ ಹಣ ಇಲ್ಲ, ಫ್ರೀ ಗ್ಯಾರಂಟಿ ಕೊಟ್ಟ ಸರ್ಕಾರ ಅಭಿವೃದ್ಧಿ ಗ್ಯಾರಂಟಿಯನ್ನೇ ಮರೆತಿದೆ. ಸರ್ಕಾರ ಬಂದು ಎರಡೂವರೆ ವರ್ಷ ಆಗ್ತಾ ಬಂದ್ರು ಇನ್ನೂ ಕೆಲಸಗಳಾಗಿಲ್ಲ ಅಂತ ಬಿಜೆಪಿ ನಾಯಕರು ರಣಕಹಳೆ ಮೊಳಗಿಸ್ತಿದ್ದಾರೆ. ಹೀಗಾಗಿಯೇ ಸಿಎಂ ಸಿದ್ದರಾಮಯ್ಯ ಸವಾಲ್ ಹಾಕಿರೋದು. ಅಭಿವೃದ್ಧಿ ಆಗ್ತಿಲ್ಲ ಅಂತಿರೋ ವಿಪಕ್ಷ ನಾಯಕರು ನನ್ ಜೊತೆ ಚರ್ಚೆಗೆ ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ. ಈ ಸವಾಲನ್ನ ವಿಪಕ್ಷ ನಾಯಕರು ಹೇಗ್ ಸ್ವೀಕರಿಸ್ತಾರೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.